ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಅಷ್ಟೇ ಅಲ್ಲ, ಅನ್ನಭಾಗ್ಯ ಇನ್ಮೇಲಿಂದ ಯಾರಿಗೂ ಸಿಗೋದಿಲ್ಲ. ಹಾಗಾದ್ರೆ ಇಂತಹ ವ್ಯಕ್ತಿಗಳಿಗೆ, ಇಂತಹ ಗೃಹಲಕ್ಷ್ಮಿಯರಿಗೆ ಇನ್ಮೇಲಿಂದ ಗೃಹಲಕ್ಷ್ಮಿ ಹಣ ಸಿಗೋದಿಲ್ಲ, ಮತ್ತೆ ಅನ್ನಭಾಗ್ಯದಲ್ಲಿ ಅಕ್ಕಿ ಸಿಗೋದಿಲ್ಲ. ಈ ಎಲ್ಲ ವಿಷಯವನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಬರೀ ಇದಷ್ಟೇ ಅಲ್ಲ, ಟೋಟಲಿ ನಿಮ್ಮ ರೇಷನ್ ಕಾರ್ಡ್ ಇದೆಯಲ್ಲ, ಅದು ಪೂರ್ತಿಯಾಗಿ ರದ್ದಾಗಿ ಹೋಗುತ್ತೆ. ರದ್ದಾದ್ರೆ ಏನೇನ್ ನಿಮಗೆ ರೇಷನ್ ಕಾರ್ಡ್ಗಳ ಆಧಾರದ ಮೇಲೆ ಸ್ಕೀಮ್ಸ್ ಗಳು ಸಿಗ್ತಾ ಇರ್ತಾವಲ್ಲ, ಈಗ ಉದಾಹರಣೆಗೆ ಆಯುಷ್ಮಾನ್ ಕಾರ್ಡ್ ತೆಗೆದುಕೊಳ್ಳಿ. BPL ration card ಮೇಲೆ ಸುಮಾರು 5 ಲಕ್ಷದವರೆಗೂ ಕೂಡ ನೀವು ಚಿಕಿತ್ಸೆಯನ್ನ ಮಾಡ್ಕೊಳ್ಬಹುದಾಗಿರುತ್ತೆ ಫ್ರೀ ಆಗಿ. ಇನ್ನು APL ಇದ್ದಂತವರಿಗೆ 3 ಲಕ್ಷದವರೆಗೂ ಕೂಡ ನೀವು ಫ್ರೀ ಆಗಿ ಚಿಕಿತ್ಸೆಯನ್ನ ಪಡ್ಕೊಳ್ಬಹುದಾಗಿರತ್ತೆ. ಹಾಗಾದ್ರೆ ಈ ಎಲ್ಲ ಒಂದು ಯೋಜನೆಗಳನ್ನ ಕಳ್ಕೊಂಡ್ ಬಿಡ್ತೀರಿ. ಹಾಗಾದ್ರೆ ಬನ್ನಿ, ಏನಿದು ವಿಷಯ, ನಾವು ಹೇಗೆ ಈ ಒಂದು ರೇಷನ್ ಕಾರ್ಡ್ ಗಳನ್ನ ಉಳಿಸ್ಕೊಳ್ಬೇಕು, ಎಲ್ಲ ವಿಷಯವನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಬಹಳ ಇಂಪಾರ್ಟೆಂಟ್ ಮಾಹಿತಿ. ನಿಮ್ಮ ರೇಷನ್ ಕಾರ್ಡ್ ಉಳಿಬೇಕಂದ್ರೆ ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಲೇಬೇಕು. ಬಹಳ ಇಂಪಾರ್ಟೆಂಟ್ ಹಾಗೂ ಮುಖ್ಯವಾದ ಮಾಹಿತಿ. ಆಹಾರ ಇಲಾಖೆ ಬಹಳ ಕಟ್ಟುನಿಟ್ಟಾದ ಕ್ರಮವನ್ನ ಕೈಗೊಂಡಿದೆ. ಬಹಳಷ್ಟು ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡ್ಲಿಕ್ಕೆ ಮುಂದಾಗಿದೆ. ಈಗಾಗಲೇ ಆಲ್ರೆಡಿ 15 ಲಕ್ಷಕ್ಕಿಂತ ಹೆಚ್ಚಿನ ರೇಷನ್ ಕಾರ್ಡ್ಗಳು ರದ್ದಾಗಿವೆ, ಇನ್ ಮುಂದೆನೂ ಕೂಡ ಆಗ್ತವೆ. ಈಗ ಪಿಂಚಣಿ ಯೋಜನೆ ತೆಗೆದುಕೊಳ್ಳಿ, ಸುಮಾರು 23 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳನ್ನ ತೆಗೆದಾಕಲಾಗಿತ್ತು. ಹಾಗಾಗಿ ಇಲ್ಲಿ ಕೂಡ ತೆಗೆದಾಕುವಂತಹ ಚಾನ್ಸಸ್ ಇದೆ. ಸೊ ಗೃಹಲಕ್ಷ್ಮಿ ಯೋಜನೆಯಲ್ಲಿನೂ ಕೂಡ ಸಾಕಷ್ಟು ಫಲಾನುಭವಿಗಳು ರದ್ದಾಗ್ತೀರಿ. ಅಲ್ಲಿ ಅಷ್ಟೇ ಅಲ್ಲ, ರೇಷನ್ ಕಾರ್ಡ್ ಟೋಟಲಿ ರದ್ದಾಗತ್ತೆ. ಈಗಾಗಲೇ ಬಹಳಷ್ಟು ರೇಷನ್ ಕಾರ್ಡ್ಗಳು ರದ್ದಾಗಿದೆ, ಇನ್ ಮುಂದೆನೂ ಕೂಡ ರದ್ದಾಗತ್ತೆ. ಯಾಕಂದ್ರೆ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ನೀವು ನೋಡ್ಬೋದು. ಅದರಲ್ಲಿ ಎಲಿಜಿಬಲ್ ಇಲ್ದವ್ರಿಗಂತೂ ಸಂಪೂರ್ಣವಾಗಿ ರದ್ದು ಮಾಡಿರ್ತಾರೆ, ಯಾರಿಗೂ ಕೂಡ ಸಿಗೋದಿಲ್ಲ. ಯಾರು ಎಲಿಜಿಬಲ್ ಇರ್ತೀರಿ ಅವರಿಗೆ ಮಾತ್ರ ಉಳಿಸ್ಕೊಳ್ಳುವಂತಹ ಕೆಲಸ ಇಲ್ಲಿ ಸರ್ಕಾರ ಮಾಡ್ತಾ ಇದೆ. ಹಾಗಾದ್ರೆ ಬನ್ನಿ, ಎಲ್ಲ ಮಾಹಿತಿಯನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಇಂಪಾರ್ಟೆಂಟ್ ಮಾಹಿತಿಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನೇರವಾಗಿ ಟಾಪಿಕ್ ಬರೋಣ ವೀಕ್ಷಕರೇ. ಇಲ್ಲಿ ಬಹಳಷ್ಟು ರೇಷನ್ಸ್ ಕಾರ್ಡ್ಗಳು BPL ಕೂಡ ಇದಾವೆ, APL ಕೂಡ ಇದಾವೆ. ಟೋಟಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ 1 ಕೋಟಿ 22 ಲಕ್ಷ ಫಲಾನುಭವಿಗಳಿದ್ರಿ, ಹೌದಲ್ವಾ? ಇಂತಹ ಎಲ್ಲ ಫಲಾನುಭವಿಗಳಲ್ಲಿ ಸಾಕಷ್ಟು ಫಲಾನುಭವಿಗಳನ್ನ ಈಗಾಗಲೇ ಆಲ್ರೆಡಿ ತೆಗೆದಾಕಿ 1 ಕೋಟಿ 22 ಲಕ್ಷ ಫಲಾನುಭವಿಗಳಿದ್ರಿ. ಸುಮಾರು ನಿಮ್ಮ ಖಾತೆಗಳಿಗೆ ಹಣ ಜಮಾ ಮಾಡ್ಬೇಕಂದ್ರೆ ಒಂದು ಕಂತಿಗೆ 2500 ಕೋಟಿ ಫಂಡ್ ಬೇಕಾಗತ್ತೆ. ಸುಮಾರು ವರ್ಷದಲ್ಲಿ 12 ತಿಂಗಳುಗಳಿರ್ತವೆ. ಇಷ್ಟು ತಿಂಗಳಿಗೆ ನಿಮ್ಮ ಖಾತೆಗಳಿಗೆ ಹಣ ಬರ್ಬೇಕಂದ್ರೆ ಸುಮಾರು 30,000 ಕೋಟಿ ಹಣ ಬೇಕಾಗತ್ತೆ. ನೆನಪಿರ್ಲಿ, ಈ ಒಂದು ಗ್ಯಾರಂಟಿ ಯೋಜನೆಗಳಿಗೋಸ್ಕರ ತೆಗೆದಿಟ್ಟಿರ್ತಕ್ಕಂತಹ ಹಣ ಎಷ್ಟು? 51,000 ಕೋಟಿ ಹಣ. 30,000 ಕೋಟಿ ಹಣ ಬರೀ ಒಂದು ಯೋಜನೆಗೆ ಖರ್ಚಾದ್ರೆ ಉಳಿದಂತಹ 4 ಯೋಜನೆ, ಅದರಲ್ಲಿ ಒಂದು ಯೋಜನೆ ಅಂದ್ರೆ ಉಪಯೋಗ ಇಲ್ಲ, ಯುವ ನಿಧಿ ಯಾರಿಗೂ ಕೂಡ ಕೊಡ್ತಾ ಇಲ್ಲ. ಉಳಿದಂತಹ ಈ ಒಂದು ಗೃಹಜ್ಯೋತಿ ಯೋಜನೆ, ಶಕ್ತಿ ಯೋಜನೆ ಮತ್ತು ಅನ್ನಭಾಗ್ಯ ಯೋಜನೆ, ಈ ಒಂದು ಯೋಜನೆಗಳಿಗೆ ಖರ್ಚು ವೆಚ್ಚ ಆಗತ್ತಲ್ಲ. ಶಕ್ತಿ ಯೋಜನೆ ತೆಗೆದುಕೊಂಡ್ರೆ 21,000 ಕೋಟಿ ಹಣ ಸಾಲೋದಿಲ್ಲ. ಉಳಿದಂತಹ 21,000 ಕೋಟಿ ಹಣ ಬರೀ 2ರಿಂದ 3 ತಿಂಗಳಲ್ಲಿ ಪೂರ್ತಿಯಾಗಿ ಖಾಲಿ ಆಗತ್ತೆ. ಇನ್ನು ಹಣವನ್ನ ಹೊಂದಾಣಿಕೆ ಮಾಡ್ಬೇಕಲ್ವಾ, ಅದಕ್ಕೋಸ್ಕರ ಎಲಿಜಿಬಲ್ ಇದ್ದಂತವರಿಗೆ ಮಾತ್ರ ಇಲ್ಲಿ ಹಣ ಕೊಡ್ತಕ್ಕಂಥದ್ದು. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ.
ಸದ್ಯಕ್ಕೆ ಗೃಹಲಕ್ಷ್ಮಿ ಯೋಜನೆ ಅಂತೂ ಬಂದಾಗೋದಿಲ್ಲ, ಅಲ್ಲಿ ಬಳಿ ಬರಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆಯಿಂದ ಬಹಳ ಹೆಲ್ಪ್ ಆಗ್ತಾ ಇದೆ. ಮತ್ತೆ ಈ ಸರ್ಕಾರ ಆಡಳಿತಕ್ಕೆ ಬಂದಿದೆ ಈ ಒಂದು ಗ್ಯಾರಂಟಿ ಯೋಜನೆಗಳನ್ನ ಮುಂದಿಟ್ಕೊಂಡು, ಅದಕ್ಕೋಸ್ಕರ ಈ ಗ್ಯಾರಂಟಿ ಯೋಜನೆಗಳಂತೂ ಬಂದ್ ಆಗೋದಿಲ್ಲ ಅಂತ ಸ್ವತಃ ಆ ಸರ್ಕಾರವೇ ಹೇಳ್ತಾ ಇದೆ. ಹಾಗಾದ್ರೆ ಈ ಒಂದು ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡ್ತಕ್ಕಂತಹ ಕಾರಣಗಳು ಏನಂತ ತಿಳ್ಕೊಳ್ಳೋಣ. ಈಗ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ, ಫೋರ್ ವೀಲರ್ ವಾಹನಗಳನ್ನ ತೆಗೆದುಕೊಂಡಿದ್ರೆ ಅವ್ರಿಗೂ ಕೂಡ ಈಗ APL ಗೆ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಜಾಬ್ ಹೊಂದಿದಂತವರಿಗೆ ಕನ್ವರ್ಟ್ ತೆಗಿತಾ ಇದ್ದಾರೆ. ಅದೇ ರೀತಿಯಾಗಿ 1,20,000ಕ್ಕಿಂತ ಹೆಚ್ಚಿನ ಆದಾಯ ಹೊಂದಿದಂತವರಿಗೆ ತೆಗಿತಾ ಇದ್ದಾರೆ. ಇಂಥದ್ದೆಲ್ಲ ಕೊಡ್ತಿದೆ ನಿಮ್ಗೆ ಆದಾಯ ತೆರಿಗೆ ಯಾರು ಕಟ್ತಾ ಇರ್ತಾರೆ, ಇದೆಲ್ಲ ಬೇಸಿಕ್ ನಿಮ್ಗೆ ಗೊತ್ತಿದೆ. ಆದ್ರೆ ಮುಖ್ಯವಾಗಿ ಒಂದೇ ಮನೆಯಲ್ಲಿ ಎಕ್ಸಾಂಪಲ್ ಸಮೇತ ತಿಳಿಸ್ತೇನೆ. ಒಬ್ಬ ಹಿರಿಯ ವ್ಯಕ್ತಿ ಇರ್ತಾನೆ, ಅವರಿಗೆ ಇಬ್ಬರ ಮಕ್ಕಳು, ಟೋಟಲಿ 3 ಜನ ಇದಾರಂತ ಅನ್ಕೊಳ್ಳಿ. ಅವರಿಬ್ಬರಿಗೂ ಕೂಡ ಮದುವೆ ಆಗಿರುತ್ತೆ. ಹಿರಿಯ ವ್ಯಕ್ತಿಗೂ ಆ ಹಿರಿಯ ವ್ಯಕ್ತಿ ಹೆಸರಲ್ಲೇ ಒಂದು ರೇಷನ್ ಕಾರ್ಡ್ ಇರುತ್ತೆ. ಹೌದು, ಅವರ ಮುಖ್ಯಸ್ಥೆಯ ಹೆಸರಲ್ಲೇ ಒಂದು ರೇಷನ್ ಕಾರ್ಡ್ ಇರುತ್ತೆ, ತಂದೆ ತಾಯಿ ಹೆಸರಲ್ಲೇ. ಇನ್ನು ಇಬ್ಬರು ಮಕ್ಕಳಿಗೆ ಇರ್ತಾರೆ, ಅವ್ರಿಗೂ ಕೂಡ ಮದುವೆ ಆಗಿರುತ್ತೆ, ಅವ್ರಿಗೂ ಕೂಡ ಬೇರೆ ಬೇರೆ ಸಪರೇಟ್ ಆಗಿ ರೇಷನ್ ಕಾರ್ಡ್ ಗಳನ್ನ ಮಾಡಿಸ್ಕೊಳ್ತಾರೆ. ಹೌದು, ಇಷ್ಟು ನಿಮಗೆ 3 ಜನ ರೇಷನ್ ಕಾರ್ಡ್ ಗಳನ್ನ ಸಪರೇಟ್ ಸಪರೇಟ್ ಆಗಿ ಮಾಡ್ಕೊಂಡಿದ್ದೆ ಆದ್ರೆ ಒಂದೇ ಮನೆಯಲ್ಲಿ ಇರ್ತಾರೆ, ಆದ್ರೂ ಸಹಿತ ಬೇರೆ ಬೇರೆ ರೇಷನ್ ಕಾರ್ಡ್ ಗಳನ್ನ ಮಾಡಿಸ್ಕೊಳ್ಳೋದಕ್ಕೆ ಒಂದೇ ರೇಷನ್ ಕಾರ್ಡ್ ಗಳನ್ನ ಎಲ್ಲರ ಹೆಸರನ್ನ ಸೇರ್ಪಡೆ ಮಾಡ್ಕೊಳ್ಬಹುದಲ್ಲ ಅಂತ ಸರ್ಕಾರ ಕೇಳುತ್ತೆ ನಿಮಗೆ. ಆದ್ರೆ ನೀವೇನ್ ಮಾಡ್ತೀರಿ, ಸರ್ಕಾರದ ಯೋಜನೆ ಸಿಗ್ತಾ ಇದೆ, ಸರ್ಕಾರದಿಂದ 2,000 ಹಣ ಸಿಗ್ತಾ ಇದೆ, ಹಾಗಾಗಿ ರೇಷನ್ ಕಾರ್ಡ್ ಎಟ್ಟಿರ್ತಾವೋ ಅಷ್ಟು ನಮ್ಗೆ ಹಣ ಬರುತ್ತಲ್ವಾ, ಅದಕ್ಕೋಸ್ಕರ ಸಪರೇಟ್ ಸಪರೇಟ್ ಆಗಿ ರೇಷನ್ ಕಾರ್ಡ್ ಗಳನ್ನ ಮಾಡಿಸ್ಕೊಂಡ್ ಬಿಡ್ತೀರಿ. ನಿಮಗೆ 6,000 ಹಣ ಜಮಾ ಆಗ್ತಾ ಇರುತ್ತೆ ಪ್ರತಿ ತಿಂಗಳು. ಯಾಕಂದ್ರೆ 3 ರೇಷನ್ ಕಾರ್ಡ್ ಗಳಿಗೆ 6,000 ಹಣ. ಹಾಗಾಗಿ ಇಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ, ಇಂತಹ ರೇಷನ್ ಕಾರ್ಡ್ ಗಳನ್ನ ಹುಡುಕಾಡ್ತಾ ಇದೆ. ಒಂದೇ ಮನೆಯಲ್ಲಿ ಯಾರ್ಯಾರು ಬೇರೆ ಬೇರೆ ರೇಷನ್ ಕಾರ್ಡ್ ಗಳನ್ನ ಮಾಡ್ಕೊಂಡಿದ್ರಿ, 2ರಿಂದ 3 ಆಗಿರ್ಲಿ, 4 ಆಗಿರ್ಲಿ, ಇನ್ನೂ ಹೆಚ್ಚಿನ ರೇಷನ್ ಕಾರ್ಡ್ ಗಳನ್ನ ನೀವು ಮಾಡ್ಕೊಂಡಿದ್ದೆ ಆದ್ರೆ ಎಲ್ಲ ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡುತ್ತೆ, ಹಿರಿಯ ವ್ಯಕ್ತಿಯ ರೇಷನ್ ಕಾರ್ಡ್ ಮಾತ್ರ ಉಳಿಸುತ್ತೆ. ಹೌದು, ರೇಷನ್ ಕಾರ್ಡ್ ಗಳನ್ನ ಬಹಳಷ್ಟು ಜನರು ಈ ರೀತಿ ಮಾಡ್ತಾ ಇದಾರಂತೆ, ಬಹಳಷ್ಟು ಪ್ರಕರಣಗಳು ಕೂಡ ಸಿಕ್ಕಿದಾವೆ. ಹಾಗಾಗಿ ಎಲ್ಲರ ಕಡೆನೂ ಕೂಡ ಗಮನ ಹರಿಸ್ತಾ ಇದೆ. ಇನ್ನು ನೀವು ಕೇಳ್ಬೋದು, ನಾವು ಒಂದೇ ಊರಿನಲ್ಲಿದ್ದೀವಿ, ಒಂದೇ ಗ್ರಾಮದಲ್ಲಿದ್ದೀವಿ, ಒಂದೇ ಏರಿಯಾದಲ್ಲಿ ಕೂಡ ಇದ್ದೀವಿ, ಆದ್ರೆ ಬೇರೆ ಬೇರೆ ಮನೆಯನ್ನ ಮಾಡ್ಕೊಂಡಿದೀವಿ. ನಾವು ಸಪರೇಟ್ ಸಪರೇಟ್ ಆಗಿ ಅಣ್ಣ ತಮ್ಮರಿಂದರು ಬೇರೆ ಬೇರೆ ಮನೆಯನ್ನ ಮಾಡ್ಕೊಂಡಿದೀವಿ. ನಾವು ದುಡಿಮೆ ಮಾಡಿ ನಾವು ತಿಂತೀವಿ, ಅವ್ರು ದುಡಿಮೆ ಮಾಡಿ ಅವ್ರು ತಿಂತಾರೆ. ಹಾಗಾದ್ರೆ ನಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತ ಅಂತ ಕೇಳ್ಬೋದು. ಆ ರೀತಿ ಏನ್ ರದ್ದಾಗಲ್ಲ. ಬೇರೆ ಬೇರೆ ಮನೆಯಲ್ಲಿ ವಾಸವಾಗಿದ್ರೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಆದ್ರೆ ಒಂದೇ ಮನೆಯಲ್ಲಿ ವಾಸವಾಗಿದ್ದು ಬೇರೆ ಬೇರೆ ರೇಷನ್ ಕಾರ್ಡ್ ಗಳನ್ನ ಮಾಡಿಸ್ಕೊಂಡಿದ್ದೆ ಆದ್ರೆ ಡೆಫಿನೆಟ್ಲಿ ನಿಮ್ಮ ರೇಷನ್ ಕಾರ್ಡ್ ರದ್ದಾಗತ್ತೆ ಅಂತ ರಾಜ್ಯ ಸರ್ಕಾರ ಮುಖ್ಯವಾದ ಆದೇಶವನ್ನ ಹೊರಡಿಸಿದೆ. ಸೊ ಯಾರ್ಯಾರು ಈ ರೀತಿ ಈಗಾಗಲೇ ರೇಷನ್ ಕಾರ್ಡ್ ಗಳನ್ನ ಬೇರೆ ಬೇರೆ ರೇಷನ್ ಕಾರ್ಡ್ ಗಳನ್ನ ಮಾಡಿಸ್ಕೊಂಡಿದ್ರಿ, ಸೊ ನಿಮ್ಮ ರೇಷನ್ ಕಾರ್ಡ್ ಎಲ್ಲವೂ ಕೂಡ ರದ್ದಾಗೋದು ನಿಶ್ಚಿತ ಅಂತ ಮಾಡ್ಕೊಂಡ್ಬಿಡಿ. ಯಾಕಂದ್ರೆ ಬಹಳಷ್ಟು ಕಡೆ ಈ ರೀತಿ ಆಗ್ತಾ ಇದೆ, ಇದರಿಂದ ಸರ್ಕಾರಕ್ಕೆ ಲಾಸ್ ಆಗ್ತಾ ಇದೆ. ಹೌದು, ಒಂದೇ ಒಂದು ರೇಷನ್ ಕಾರ್ಡ್ ಮಾಡ್ಕೊಂಡಿದ್ರೆ ನಿಮ್ಮ ಕುಟುಂಬಸ್ಥರು ಕೂಡ ಒಂದಾಗ್ತಾರೆ. ಅದೇ ರೀತಿಯಾಗಿ ಒಂದೇ ಮನೆಯಲ್ಲಿ ನೀವು ವಾಸವಾಗ್ಬೋದು. ಇದು ಕೂಡ ಒಂದು ಹೆಲ್ಪನೇ ಆದಂಗೆ. ಅದೇ ರೀತಿಯಾಗಿ ಸರ್ಕಾರಕ್ಕೂ ಕೂಡ ಅಷ್ಟೊಂದು ಲಾಸ್ ಆಗುದಿಲ್ಲ. ಅದಕ್ಕೋಸ್ಕರ ಸರ್ಕಾರ ಇದೊಂದು ನಿರ್ಧಾರವನ್ನ ತೆಗೆದುಕೊಂಡಿದೆ.
ಸೊ ನೋಡಿ, ನಾನು ಇಷ್ಟೊಂದು ತಿಳಿಸ್ಬೇಕಾಗಿತ್ತು. ಯಾರ್ಯಾರು ಈ ರೀತಿ ಬೇರೆ ಬೇರೆ ರೇಷನ್ ಕಾರ್ಡ್ ಗಳನ್ನ ಮಾಡಿಸ್ಕೊಂಡಿದ್ರಿ, ನೀವೆಲ್ಲರೂ ಕೂಡ ಕೂಡಿ ಒಂದೇ ರೇಷನ್ ಕಾರ್ಡ್ ನಲ್ಲಿ ಹೆಸರನ್ನ ಸೇರ್ಪಡೆ ಮಾಡಿಸ್ಕೊಂಡು ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಇಷ್ಟು ನಿಮ್ಗೆ ಅಪ್ಡೇಟ್ ಸಿಕ್ಕಿದೆ. ಆದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.